ನಾವು ಪ್ರೆಸ್ ಮಾಡೋದೇನಂದ್ರೆ, ನೀವು ಯಾವಾಗ ಮಾಡ್ತೀರಿ ಯಾವಾಗ ಮಾಡ್ತೀರಿ ಅನ್ಲಿಕ್ಕತ್ತಿದ್ರಿ. 28 ತಾರೀಕು ನಾವು ಮುಂಜಾನೆ 11 ಗಂಟೆಗೆ ಅಂಬೇಡ್ಕರ್ ಸರ್ಕಲ್ಲಿಂದ DC ಆಫೀಸ್ವರೆಗೆ ನಾವು ರ್ಯಾಲಿ ಮೂಲಕ DC ಸಾಹೇಬ್ರ ಮನವಿ ಕೊಡ್ಲಿಕ್ಕತ್ತೀವಿ. ಯಾಕಂದ್ರೆ ಯಾರರೇ ಒಬ್ಬ ಮನುಷ್ಯ ಸಮಾಜಕ್ಕೆ ಬೈಲಿ ನಮ್ಮ ಬೈಲಿ ನಾವು ಸೇವಿಸ್ತಿದ್ದೀವಿ. ಇದು ನಮ್ಮ ಮೊಹಮ್ಮದ್ ಪೈಗಂಬರ್ ಅವ್ರಿಗೆ ಅವೇನೇ ಹೇಳಿದ್ದಾರೆ. ಅದರ ಸಲುವಾಗಿ ನಾವು ಬಿಜಾಪುರ್ ಎಲ್ಲ ಆ್ಯಕ್ಷನ್ ಕಮಿಟಿಯವರು ಕೂಡಿ ಇದು ನಾವು ಬಿಜಾಪುರ್ 28ಕ್ಕೆ 11 ಗಂಟೆಲಿಂದ 2ರ ತನಕ ನಾವು DC ಆಫೀಸ್ಗೆ ಹೋಗಿ ಮನವಿ ಕೊಡ್ಲಾಕ ನಾವು ಮಾಡೀವಿ. ಬಿಜಾಪುರ ಸಿಟಿಯವರು ಎಲ್ಲರೂ ಕೂಡಿ ಬರಲಿ ಅಂತ ಅವ್ರಿಗೆ ವಿನಂತಿ ಮಾಡೀವಿ. ಮಾಡಿ ನಾವು DC ಸಾಹೇಬ್ರಿಗೆ SP ಸಾಹೇಬ್ರಿಗೆ ಹೋಗಿ ನಮ್ಮ ಪರ್ಮಿಷನ್ ತಗೊಂಡು ಪರ್ಮಿಷನ್ ಕೊಡ್ರಂತ ಅವ್ರಿಗೆ ಮನವಿ ಮಾಡೀವಿ. 28 ತಾರೀಕು ಕೊಡ್ತೀನಿ ಅಂದಾರೆ. ನಿಮ್ಗೆ ಹೇಳಬೇಕು, ನೀವು 15 ತಾರೀಕು ಮಾಡ್ತೀರಂದಿದ್ರಿ, ಮುಂದೆ ಯಾಕೆ ಹಾಕಿದ್ರಿ ಅದು ಅಂದ್ರಿ. ಅದಕ್ಕೆ ನಾವು 28 ತಾರೀಕು ಮಾಡ್ಲಿಕ್ಕತ್ತೀವಿ. ನಮ್ಮೆಲ್ಲ ಬಿಜಾಪುರ ಮಂದಿಗೆ ಬರ್ರಿ ಅಂತ ವಿನಂತಿ ಮಾಡ್ಲಿಕ್ಕತ್ತೀವಿ. ಬಾತ್ ಕರೋ.
ಅಬ್ದುಲ್ hameed mushrif ಅವರು ಈಗ ತಾನೇ ಹೇಳಿದಾಗೆ ನಗರದ ಶಾಸಕರಾದ ಬಸನಗೌಡ MLA ಅವರ ವಿರುದ್ಧ ಒಂದು ಪ್ರತಿಭಟನೆ, ಅವರು ಏನು ನಮ್ಮ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರಿಗೆ ಅವಹೇಳನಕಾರಿ ಹಾಗೂ ಹಗುರವಾಗಿ ಮಾತಾಡಿದ್ದಾರೋ ಅದು ಜನರಲ್ಲಿ ಬಹಳ ದೊಡ್ಡ ಘಾಸಿಯಾಗಿದೆ. ಅದನ್ನು ಮರೆಯಲು ಆಗೋದಿಲ್ಲ. ಮತ್ತು ಅದನ್ನು ಅವರು ಅಲ್ಲಗಳಿಲಿಕ್ಕೆ ಅಂತ ಯಾವುದು ಇದನ್ನು ಮಾಡಿಲ್ಲ. ಅವರಲ್ಲಿ ಅವರು ಚಾಳಿನೂ ಬಿಟ್ಟಿಲ್ಲ. ಅದರ ನಂತರವೂ ಅವರು ಸಾಕಷ್ಟು ಬಾರಿ ಮುಸ್ಲಿಮರಿಗೆ ಗುರಿಯಾಗಿಟ್ಟಿಸಿಕೊಂಡು ಕ್ಷುಲ್ಲಕ ಮಾತಾಡ್ತಿರ್ತಾರೆ. ಆ ಕಾರಣದಿಂದ ನಿಮಗೆ ಗೊತ್ತಿದ್ದ ಹಾಗೆ ಇದು ಮೊದಲು ನಾವು 15 ತಾರೀಕಿದ್ದ ಒಂದು ಇದು ಮಾಡಿದ್ದೆವು, ತಪ್ಪು ಕಲ್ಪನೆ ಆಗಿ ನಾವೇನೋ ಕ್ಯಾನ್ಸಲ್ ಮಾಡ್ತೇವೋ ಅಥವಾ ನಾವು ಇದನ್ನು ಮಾಡೋದಿಲ್ಲೋ ಅಂತ ನಿಮ್ದು ಇದು ಆಗಿತ್ತು. ಆದರೂ ಮಾಧ್ಯಮ ವರ್ಗದೂ ಆಗಲಿ, ಮಾಧ್ಯಮದ ಮುಖಾಂತರ ನಗರದ ಎಲ್ಲರಿಗೂ, ಯಾಕಂದರೆ ಇದೊಂದು ಪ್ರತಿಭಟನೆ, ಇದೊಂದು ಪ್ರೊಟೆಸ್ಟ್ ಏನಿದೆ ಇದು ಪಕ್ಷಾತೀತವಾಗಿ ನಡೆಯುವುದು. ಇದಕ್ಕೆ ಯಾವುದೇ ಪಕ್ಷ ಪಂಗಡ ಜಾತಿ ಸಂಬಂಧ ಇಲ್ಲ. ನಾವೆಲ್ಲರೂ ಕರ್ಲಾಗುತ್ತೆ, ನಮ್ಮ ಪಕ್ಷದಿಂದ ಬರ್ತಾರ, ಪಕ್ಷಾತೀತವಾಗಿ ಸಾಕಷ್ಟು ಮಂದಿ ನಮ್ಮ ನಗರದ ಶಾಸಕನ ವಿಚಾರಗಳಿಗೆ ಯಾರು ಮಂದಿ ವಿರುದ್ಧ ಇದ್ದಾರೋ ಸಹಿಸುವುದಿಲ್ಲ. ಅವ್ರಿಗೆ ಓಟ್ ಹಾಕಿದ್ದವರು ಇವತ್ತು ಸಹಿಸಂಗಿಲ್ಲ ಅಂತ ಗೊತ್ತಿದ್ದಂಗೆ.
ಯಾರು ಅವ್ರಿಗೆ ಓಟ್ ಹಾಕಿ ಆರಿಸಿ ತಂದಾರೋ ಅವರು ಪಶ್ಚಾತ್ತಾಪ ಪಡೋ ಸ್ಥಿತಿ ಅದ ಇವತ್ತು. ಯಾಕಂದ್ರೆ ನಗರದ ಅಭಿವೃದ್ಧಿದತ್ತು ಅವ್ರಿಗೇನು ತಗೊಳ್ಳೋದು ಗೊತ್ತೇ ಇಲ್ಲ ಅವ್ರಿಗೆ, ಅದರ ಬಗ್ಗೆ ಅವ್ರದ್ದು ವಿವೇಚನೆ ಇಲ್ಲ. ಸುಮ್ಮನೆ ಎಲ್ಲರೇ ಸಣ್ಣ ಪುಟ್ಟ ಫಂಕ್ಷನ್ಗೆ ಹೋದ್ರೂ ಅವರು ಮುಸ್ಲಿಮರು, ಪಾಕಿಸ್ತಾನ್, 2-3 ವಿಷಯ ಬಿಟ್ಟರೆ ಅವ್ರ ಹತ್ರಕ್ಕೆ ಬೇರೆ ವಿಷಯ ಇಲ್ಲ. ಅಪ್ರಸ್ತುತವಾಗಿ ಅವರು ಅದೇ ಮಾತಾಡ್ತಾರೆ. ಅದಕ್ಕೆ ನಾವು ಒಂದು ನಿನ್ನೆ ನಾವು ಜಿಲ್ಲಾಡಳಿತ ಜೊತೆನೂ ಒಂದು ಮೀಟಿಂಗ್ ಮಾಡಿದ್ರು, ಅವ್ರು ಕರೆದಿದ್ರು, ಎಲ್ಲ ಮುಖಂಡರು ಹೋಗಿ ಒಂದು ಜಾಯಿಂಟ್ ಆಕ್ಷನ್ ಕಮಿಟಿ ಅಂತ ಹೇಳಿ ನಾವೊಂದು ಮಾಡಿ, ಯಾಕಂದ್ರೆ ಅದ್ರ ಬಗ್ಗೆ ಒಂದು ಜವಾಬ್ದಾರಿ ಇರ್ಬೇಕಂತ ಹೇಳಿ, ಸುಮ್ಮನೆ ಇವತ್ತು ಬಂದವ್ರು ನಾಳೆ ಬರಲಿಲ್ಲ, ನಾಳೆ ಬಂದು ನಾಳೆ ಹಿಂಗೆ ಆಗ್ಬಾರ್ದು ಅಂತ ಹೇಳಿ ಒಂದು ಜಾಯಿಂಟ್ ಆಕ್ಷನ್ ಕಮಿಟಿ ಮಾಡಿಕೊಂಡು ಅದರ ಪ್ರಕಾರ ನಾವು ಭಾಳ ಶಾಂತಯುತವಾಗಿ ಕಾನೂನಾತ್ಮಕವಾಗಿ ನಮ್ಮ ಸಂವಿಧಾನದ ಅಡಿಯಲ್ಲಿ ಮತ್ತು ಜಿಲ್ಲಾಡಳಿತಕ್ಕೆ ಪೂರ್ಣ ಸಹಕಾರದೊಂದಿಗೆ ಒಂದು ಪ್ರತಿಭಟನೆ ನಮ್ಮಲ್ಲಿರುವ ಒಂದು ಇದು ಮಾಡಿ, ಅದಕ್ಕೆ ನಾವು ದೊಡ್ಡ ಇದು ಕೊಟ್ಟಿಲ್ಲ. ಯಾಕಂದ್ರೆ ಅಂಬೇಡ್ಕರ್ ಸರ್ಕಲ್ ಕೂಡಿ ಅಲ್ಲಿಂದ ನಾವು DC ಆಫೀಸ್ಗೆ ಹೋಗ್ತೇವೆ, ಅಥವಾ ಭಾಳ ಮಂದಿ ಆದ್ರತ್ತಂದ್ರೆ DC SP ಅವರು ಖುದ್ದು ನಾವೆಲ್ಲಿರ್ತೇವೆ ಅಲ್ಲಿ ಬರ್ತೀನಿ ಅಂದ್ರೆ ಆ ದಿವಸ ಅದು ಡಿಸೈಡ್ ಆಗ್ತದೆ. ಇದನ್ನು ನಾವು ಮಾಡ್ತೇವೆ. ಇದರಿಂದ ಒಂದು ಅವ್ರಿಗೊಂದು ದೊಡ್ಡ ಇದನ್ನು ಸೂಚನೆ ಆಯ್ತು, ಅವ್ರಿಗೊಂದು ನಮ್ಮ ಕಡೆಯಿಂದ ಒಂದು ವಾರ್ನಿಂಗು ಆಯ್ತು. ಇನ್ನು ಮುಂದೆ ಈ ಥರ ನೀವು ಭಾಳ ಇದು ಮಾಡಬೇಡ್ರಿ, ನಿಮ್ದೊಂದು ಏನದ ಅದನ್ನು ಬದಲಾಯಿಸ್ಕೊರಿ. ಯಾಕಂದ್ರೆ ನಿಮ್ಮ ವಿಷಯ ಇವತ್ತು BJP ಇರ್ಬೋದು, ನಿಮ್ಮ ವಿಷಯ ನಿಮ್ಮ ಪಕ್ಷ ಇರ್ಬೋದು. ಯಾಕಂದ್ರೆ ಅವ್ರು ನಿಮ್ಗೆ ಹೀನಾಯವಾಗಿ ರಿಜೆಕ್ಟ್ ಮಾಡಿದ್ದಾರೆ. ಒಂದು ಸಣ್ಣ ಇವು ಕಾರ್ಯಕರ್ತ ಆಗ್ತಾ ಹಿಂಗಲ್ಲ ಆ ಥರ ತೆಗೆದೋಗಿದ್ದಾರೆ, 6 ವರ್ಷ ನಿಮ್ಗೆ ತೆಗೆದೋಗ್ಯಾರ. ಈಗ ನಿಮ್ದು ಒಂದೇ ಕೆಲಸ ಅಂದ್ರೆ ಕೈ ಕಾಲು ಬಿದ್ದ ಮುಚ್ಚು ಮರಿ ಒಳಗೆ ಕತ್ತಲೊಳಗೆ ಅವ್ರ ಕಾಲು ಬಿದ್ದು ಪಕ್ಷದೊಳಗೆ ಹೋಗೋದು ಒಂದು ಪ್ರಯತ್ನ ನಡೆದದ. ಅದ್ರೊಳಗೆ ಮುಸ್ಲಿಮ್ಗೆ ಗುರಿ ಯಾಕೆ ಮಾಡಿಸ್ತೀರಿ? ಪಾಕಿಸ್ತಾನಕ್ಕೆ ನಮ್ಗೆ ಏನು ತಗೊಳ್ಳೋದು ಬಿಡೋದು, ಎಲ್ಲಿ ಅದ ಪಾಕಿಸ್ತಾನ ನಿಮ್ಗೆ ಗುರ್ತದ, ನಮ್ಗೆ ಗುರ್ತಿಲ್ಲ. ಸೊ ಇಂಥ ಹಲವಾರು ವಿಚಾರ ಹೆಚ್ಚು ಹೇಳಿದ್ದು ಇರುತ್ತಿಲ್ಲ, ಯಾಕಂದ್ರೆ ಹೇಳಿದ್ದಾಗಿದೆ. ನಮ್ಮೆಲ್ಲರಿಗೂ ನಾವು ವಿಶ್ವಾಸಕ್ಕೆ ತಕ್ಕೊಂಡು ನಿಮ್ಮ ಸಹಕಾರವೂ ಅಷ್ಟೇ ಜರುತ್ತದೆ. ಯಾಕಂದ್ರೆ ನಾವು ಏನು ಮಾಡಾಕ್ತೇವೆ ಅದ್ರ ಮ್ಯಾಗ ನಿಮ್ಮದು ಒಂದು ಕಣ್ಣಿರ್ತದೆ. ನಾವು ಭಾಳ ಶಾಂತಿಯುತವಾಗಿ ಸೌಹಾರ್ದತೆಯಿಂದ ಇದು ಮಾಡುವ ಒಂದು ಕೆಲಸ ಮಾಡ್ಲಾಗ್ತೇವೆ. ನಿಮ್ಮ ಸಹಕಾರದೊಂದಿಗೆ ಇದೇ 28ರಂದು ದೊಡ್ಡ ಪ್ರಮಾಣದ ಒಂದು ಪ್ರತಿಭಟನೆ, ನಾವು ದೊಡ್ಡ ಇದು ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗಬಾರ್ದು ಅಂತೇಳಿ ಜಿಲ್ಲೆಯ ಜನರಿಗೆ ಕರೆಸೋ ಬದಲಿ ನಾವು ನಗರದ ಜನರಿಗೆ ಕರೆದೇವು. ನಗರದ ಜನರಿಗೆ ಕರೆಯುವ ಸಲುವಾಗಿ ನಾವು ಇನ್ನೂ ನಮ್ಮದೇ ಆದ ಒಂದು ಇದರಿಂದ ಕೆಲಸ ಮಾಡಿ ಸಾಕಷ್ಟು ಮ್ಯಾಕ್ಸಿಮಮ್ ಜನರು ಯಾರು ಅವರಿಂದ ನಾರಾಜಿದ್ದಾರೋ ಅವ್ರಿಗೆ ಕರೆದು ನಾವು ಪ್ರತಿಭಟನೆ ಮಾಡಿ ನಮಗೇನು ತೊಂದರೆ ಆಗಿದೆ, ನಮ್ಗೆ ಏನು ಇದು ಆಗಿದೆ, ನಮ್ಗೆ ಬೇಜಾರಾಗಿದೆಯಲ್ಲ ಅದನ್ನು ಆ ದಿವಸ ನಾವು ಎಕ್ಸ್ಪ್ರೆಸ್ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಎಲ್ಲ ಯತ್ನಾಳ್ ಅವರು ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಅವಹೇಳನಕಾರಿ ಮಾತನಾಡಿದ್ದಕ್ಕೆ ಅದಕ್ಕೆ ಖಂಡಿಸ್ಕೊಂಡು ಈಗಾಗಲೇ ಸಾಕಷ್ಟು ಕಡೆ ಅವರ ಬಗ್ಗೆ ಎಲ್ಲ ಕಡೆ ಕೇಸ್ಗಳು, FIRಗಳು ಆಗಿವೆ. ಅದ್ರ ಬಗ್ಗೆ ಎಲ್ಲ ವಿವಿಧ ಜಿಲ್ಲೆಗಳಲ್ಲಿ ಕೂಡ FIR ಕೇಸ್ಗಳು ಆಗಿದೆ, ಪ್ರತಿಭಟನೆ ಕೂಡ ಆಗಿದ್ದಾರೆ. ಅದಕ್ಕಾಗಿ ವಿಜಯಪುರದಲ್ಲಿ ಕೂಡ ಈ ಹಿಂದೆ 15 ತಾರೀಕಿಗೆ ಕೆಲವೊಬ್ಬರು ಏನು ಮಾಡಬೇಕಂತೇಳಿ ವಿಚಾರ ಮಾಡಿದ್ದು ಒಂದು ಪ್ರಚಾರ ಮಾಡಿದ್ರು. ಅದಕ್ಕೆ ಅದು ಅಲ್ಲ ಅಂತ ಹೇಳಿ ನಾವು ಈಗಾಗಲೇ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದಾಗಿತ್ತು. ಇವತ್ತು ಏನದ ನಮ್ಮ ವಿಜಯಪುರ ನಗರದಲ್ಲಿ ನಮ್ಮ hameed mushrif ಅವರ ಒಂದು ಮುಖಂಡತ್ವದಲ್ಲಿ ಮತ್ತು ವಿವಿಧ ನಮ್ಮ ಎಲ್ಲ ಗಣ್ಯ ವ್ಯಕ್ತಿಗಳ ಒಂದು ಮುಖಂಡತ್ವದಲ್ಲಿ ಒಂದು ಜಾಯಿಂಟ್ ಆ್ಯಕ್ಷನ್ ಕಮಿಟಿ ಅಂತ ಮಾಡಿ ಇದು ಏನದ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಬಗ್ಗೆ ಭಾಳಷ್ಟು ಅವಹೇಳನಕಾರಿ ಮಾತನಾಡಿದ್ದಕ್ಕಾಗಿ ನಗರ ಶಾಸಕಿಗೆ ಒಂದು ತಕ್ಕ ಪಾಠ ಕಲಿಸುವಂಥದ್ದು ಒಂದು ಎಚ್ಚರಿಕೆ ಕೊಡುವಂಥ ಒಂದು ಸಂದರ್ಭ ಇವತ್ತು ದಿನಾಂಕ ಇದೇ ದಿನಾಂಕ 28ನೇ ತಾರೀಕಿಗೆ ಸೋಮವಾರಂದು ಬೆಳಿಗ್ಗೆ 11 ಗಂಟೆಗೆ ಏನದ ನಗರದ ಡಾಕ್ಟರ್ BR Ambedkar.
ನಾವು ಕೇಳಿದ್ದೇವು
ಜಿಲ್ಲಾ ಇವರಿಗೆ SP ಅವ್ರಿಗೆ
ಬೋಲೋ ಜಿ ಕಲಂ ಬೋಲೋ.
ಅದಕ್ಕೆ ಜವಾಬ್ದಾರಿ. ನೋಡ್ರಿ, ಪ್ರಾಬ್ಲಮ್ ಏನಿದೆ, ನಾವು ಅವ್ರಿಗೆ ಅರೆಸ್ಟ್ ಮಾಡ್ಲಾಕ ಒತ್ತಾಯ ಮಾಡಿದ್ದೆ ಖರೆ, ಆದ್ರೆ ಅವರು ಮಾಡಿದ್ದ ಏನು ಇವು ಅದಾವಲ್ಲ ಇವು ಅಫೆನ್ಸಸ್, ಇದು it attracts not more than 5 years of ಇದು ಇಂಪ್ರಿಸನ್ಮೆಂಟ್. ಯಾವ ಕಾಯ್ದೆ 5 ವರ್ಷ ಅಥವಾ ಅದಕ್ಕೆ ಒಂದು MLA ಇದ್ರೆ ಅದಕ್ಕೆ as a protocol he will not be arrested, ಅವ್ರಿಗೆ ಅರೆಸ್ಟ್ ಮಾಡ್ಲಿಕ್ಕೆ ಬರಂಗಿಲ್ಲ. ಯಾವ ಕಾನೂನು ಅವ್ರಿಗೆ ಸೆಕ್ಷನ್ ಹಚ್ತೇವಲ್ಲ ಅಲ್ಲಿ 7 ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಸಜೆ ಆಗೋದಿತ್ತಲ್ಲ ಅವ್ರಿಗೆ ಅರೆಸ್ಟ್ ಮಾಡ್ಬೋದು ಪೊಲೀಸರು. ಅವರು ಶಾಸಕರಿಂದ ಕೆಲವೊಂದು ಅವ್ರಿಗೆ ಇದು ಇದಾವೆ ಪ್ರೋಟೋಕಾಲ್. ಅವ್ರು 5 ವರ್ಷ 2 ವರ್ಷ ಸಜಾ ಇದ್ದಿದ್ದು ಸೆಕ್ಷನ್ ಹಚ್ಚೇವು. ಈಗ ಅವ್ರು ಹಿಂಗೆ ಬೈದಾರ ಗಿಂದಾರ ಅಂದ್ರೆ ಅವ್ರ ಸೆಕ್ಷನ್ಸ್ ಏನ್ ಹತ್ತದು,
ಸರಿ ಯಪ್ಪ ಸರ್, ಈಗ ಹಂಗಾದ್ರೆ ನೀವು ಒಂದ್ ನಿಮಿಷ ಹೋರಾಟ ಎದಕ್ ಮಾಡಾಕ್ತೀರಿ?
ಸರ್, ನಿಮ್ ಹೋರಾಟ ಎದಕ್ಕೆ ಎದಕ್ಕೆ ಹೋರಾಟ ಎದಕ್ಕೆ ಮಾಡಕ್?
ನಾವು ಹೋರಾಟ ಅವ್ರ ಮ್ಯಾಗ ಪ್ರೆಷರ್ ಹಾಕ್ಲಕ್ ಮಾಡ್ಲಾಕ್ತೇವ್ರಿ ಇವ್ರ
ಏನ್ ಪ್ರೆಷರ್?
ಅಲ್ಲ, ನೀವೇ ಹೇಳು, ದ್ವಂದ್ವ ನೀತಿ ನಿಮ್ಮಲ್ಲಿದ
ಅವ್ರಿಗೆ. ಇಲ್ಲ ಇಲ್ಲ, ನಾ ಹೇಳ್ತಿಲ್ಲ ಸರ್. ಅದಕ್ಕೆ ನೋಡ್ರಿ, ಇವತ್ತು ನಾವು ಸೆಕ್ಷನ್ ಕಡಿಮೆ ಅವ್ರು ಹಚ್ಲಾಕತ್ತಾರ, ಅವ್ರು ಮಾಡಿದ್ ಇದನ್ನೇ ಎಷ್ಟೋ ಒಂದು ಇದರಿಂದ ನೀವು ಬೇರೆ ಈಗ ಅವ್ರು ರಾಜಾದ್ ಹೇಳಾಕ್ತಿದ್ರು, ಓಯಿಸಿದ್ರು ಸಾಕಷ್ಟು ಜನರಿಗೆ ಇದು ಮಾಡಿದಾಗ, ಏನು ದ್ವೇಷ ಸ್ಪೀಚ್ ಮಾಡಿದಾಗ, ಯಾವುದೇ ಧರ್ಮದ ಗುರುಗಳು ಧರ್ಮದ ಹೆಡ್ಗಳಿಗೆ ಏನು ಮಾಡಿದಾಗ ಅರೆಸ್ಟ್ ಆಗಿದ್ದ ಎಕ್ಸಾಂಪಲ್ಸ್ ಅದ. ಅದನ್ನು ನಾವು ನಿನ್ನೆ ಅವ್ರಿಗೆ ಇದು ಮಾಡೇವು, ಇಲ್ರಿ ಅದು ಹಿಂಗದ ಹಂಗದ. ಮತ್ತೊಂದು ತೊಂದರೆ ಅಲ್ಲಿ ಏನಿದೆ ನಿಮ್ಗೆ ಹೇಳ್ತೀನಿ ಟೆಕ್ನಿಕಲ್, ಅವ್ರೇನು ಅಫೆನ್ಸ್ ಅವ್ರೇನು ಅವಹೇಳನಕಾರಿ ಮಾತಾಡಲ್ಲ, ಅದು ನಮ್ಮ ಬಿಜಾಪುರ ನಗರ ಅಥವಾ ಡಿಸ್ಟ್ರಿಕ್ಟ್ ಜುಡಿಷನ್ ಇಲ್ಲ, ಅದು ಹುಬ್ಳಿ ಒಳಗೆ ಮಾತಾಡಾರ. ಅವ್ರು
FIR ಇಲ್ಲಿ ಹಂಗೈತೆ
ಸರ್. ಅವಹೇಳನಕಾರಿ ಅಂದ್ರೆ ಹೌದು ಸರ್, ಅವಹೇಳನಕಾರಿ ಅಂದ್ರೆ ಏನು?
FIR ಇಲ್ಲಿ ಮಾಡಿ ಟ್ರಾನ್ಸ್ಫರ್ ಮಾಡಿದ್ದಾರೆ ಆಲ್ರೆಡಿ. ಅವ ಹೇಳೋದಕ್ಕಾರೆ ಅಂದ್ರೆ ಅವ್ರಿಗೆ ನಿಂದಿಸಿದ್ದಾರೆ ಅವ್ರಲ್ರಿ.
ಅವಹೇಳನಕಾರಿ ಏನು ಏನು ಏನಂತ
ಠಾಕರೆ ಮನ್ಯಾಗ ಮೊಹಮ್ಮದ್ ಪೈಗಂಬರ್ ಹುಟ್ಟಾರ ಅದು ಒಂದು ದೊಡ್ಡ ಇದು ಇಲ್ಲ. ಈಗ ಫಾರ್ ಎಕ್ಸಾಂಪಲ್ ಬೇರೆ ಯಾವ್ದಾರ ಧರ್ಮಗುರುಗ ಅವ್ರು ಇವ್ರ ಮನ್ಯಾಗ ಹುಟ್ಟಿದ್ರ ಅದರಷ್ಟು ದೊಡ್ಡ ಅವಹೇಳನಕಾರಿ ಯಾವುದೂ ಇಲ್ಲ. ಹುಟ್ಟ್ಯಾರಂದ್ರೆ ಹ್ಯಾಂಗ್ರಿ ಅದು ಹ್ಯಾಂಗ್ ಹುಡ್ತಾರ ಅವರು? ನಾವತ್ತು ಅವ್ರಿಗೆ ಬೇರೆನೇ ತಿಳಿದ್ರಿ, ಇಡೀ ಜಗತ್ತು ನಾವಂತಲ್ಲ.
ನಿಮ್ಮ ಪ್ರಕಾರ ಏನು ನಿಮಗೇನು ಅನಿಸ್ತದ?
ಏನ್ ಮಾಡ್ಬೇಕ್ರಿ ಅವ್ರು ಇನ್ನ ಏನ್ ಮಾಡ್ಬೇಕು ಹೇಳ್ರಿ?
ಅವ್ರ ಹೇಳಿಕೆ ನಿಮಗೇನು ಅನಿಸ್ತದ?
ನಾವು
ಅಲ್ಲಲ್ಲ, ನಮ್ಮನ್ನ ಪ್ರಶ್ನೆ
ಅಲ್ಲ,
ಇಲ್ಲಿ ಅಭಿಪ್ರಾಯ
ಕೇಳ್ತಾರೆ,
ಅವಹೇಳನಕಾರಿ ಅಂದ್ರಲ್ಲ, ಅದಕ್ಕೆ ನೀವು ಕೇಳಾಗ್ತಿರಲ್ಲ,
ಹೇಳ್ತಾರಲ್ಲ, ನಾವು ಪತ್ರಕರ್ತರು, ನೀವೇನ್ ಹೇಳ್ತೀರ ಅಷ್ಟೇ ಬರ್ತೀವಿ.
ಮುಂದಿನ ಅದು ವರ್ಷ
ಅವಹೇಳನಕಾರಿ ನೀವೇ ಹೇಳ.
ಈಗ ನೋಡ್ರಿ, ನೀವು ಏನ್ ಹೇಳ್ತೀರ ಅದು ಬರೆಯೋದಷ್ಟೇ ನಮ್ದು, ನಮ್ಮ ಅಭಿಪ್ರಾಯ ನಿಮ್ಗೆ ಹೇಳೋದು.
ಅವಹೇಳನಕಾರಿ 100% ಆಗ್ತದೆ.
ಯಾರೋ ಒಬ್ಬ ಯಾಕಂದ್ರೆ ಅವ ಯಾಕೆ ಅವ್ರು ಬೇರೆಯವ್ರದ್ದು ಯಾಕೆ ಹೆಸರು ತೊಂದ್ರೆ ಅಂತ ಹಾಕ್ರೆ, ಅವರು ಮುಸಲ್ಮಾನರಾಗ್ಲಿ ಇದ್ರ ಇಸ್ಲಾಂ ಅವರು ಅಗನೆಸ್ಟ್ ಇದ್ದ ಒಂದು ಪಾಯಿಂಟ್ ಆಫ್ ವ್ಯೂ ಅವ್ರು ಮಾತಾಡ್ದ, ಹಗುರವಾಗಿ ಮಾತಾಡಿದ್ರು. ಈಗ ಹೇಳ್ತಾರೆ ಇನ್ನೊಂದು ನಿಮ್ಗೆ ಕ್ಲಿಯರ್ ಮಾಡ್ತೀನಿ. ಅವ್ರು ಸೆಕೆಂಡ್ ಎಕ್ಸಾಂಪಲ್ಗೆ ಅವ್ರೇನು ಕ್ಷಮೆನೂ ಯಾಚಿಸ್ಲಿಲ್ಲ, ರಿಗ್ರೆಟ್ ಮಾಡಿದ್ರು. ರಿಗ್ರೆಟ್ ಮಾಡ್ಕೋದ್ರೆ ನಾ ಇಲ್ಲ, ನಾ ಮೊಹಮ್ಮದ್ ಅಲಿ ಜಿನ್ನಾ ಹೇಳ್ಬೇಕತ್ತೀನಿ ನಂದ. ಮೊಹಮ್ಮದ್ ಅಲಿ ಜಿನ್ನಾ ಬಗ್ಗೆ ನಿಮ್ಗೆ ಯಾಕೆ ತಕರಾರು ಆಗ್ಬೇಕು? ಅದ್ವಾನಿಯವರು ಆ ಮೊಹಮ್ಮದ್ ಅಲಿ ಜಿನ್ನಾನ ಸಮಾಧಿಗೆ ಹೋಗಿ ನಮಸ್ಕಾರ ದೀಡ್ ನಮಸ್ಕಾರ ಹಾಕಿ, ಅವರೊಬ್ಬ ಒಳ್ಳೆ ಸೆಕ್ಯುಲರ್ ಲೀಡರ್, ಅಂತ ಲೀಡರ್ ದೇಶದೊಳಗೆ ಇದ್ದಿದ್ದಿಲ್ಲ ಆವಾಗ ಅಂತಂದ್ರೆ ಅದಕ್ಕೇನು ಆನ್ಸರ್ ಅದ ಇವ್ರದ್ದು? ಅದೇ ಥರ ಜಶ್ವಂತ್ ಸಿಂಗ್ ಇವ್ರದ್ದು ಡಿಫೆನ್ಸ್ ಮಿನಿಸ್ಟರ್, ಇವ್ರ ಪ್ರೆಸಿಡೆಂಟ್ ಆಫ್ the party, Jinnah ಅಂತೇಳಿ ಒಂದು 800 ಪೇಜಿದ ಬುಕ್ ಬರ್ದಾರ, ತಮ್ಗೆ ಗುರ್ತಿರ್ಬೋದು ಜಿನ್ನಾ ಅಂತೇಳಿ. ನಿಮ್ಗೆ ಬೇಕಾದ್ರೆ ನೆಕ್ಸ್ಟ್ ಇದ್ರೊಳಗೆ ತೋರ್ಸ್, ಜಿನ್ನಾನ ಬಗ್ಗೆ ಬುಕ್ ಬರ್ದಾರ. ಇಂಥ ದ್ವಂದ್ವ ನೀತಿಗಳು, ದ್ವಂದ್ವ ನೀತಿ ಇರೋದ್ರಿಂದ ಇದು you have to point it out.
Sir, ಈಗ ಅದಕ್ಕೆ ಮುಂದಿನ
ಈಗ ನೀವು ಹೆಂಗೆ ಜಿನ್ನಾ ಯಾಕೆ ನಿಮ್ಗೆ ಬೇಜಾರಾದ?
ಅದನ್ನೇ ಇಷ್ಟು ಸಲ ಪ್ರತಿ ಸಲಾನು ಅವ್ರು ಮುಸಲ್ಮಾನರನ್ನ ಜನ್ನತ್ ಕಳಿಸ್ತೀನಿ, ಇಲ್ಲಿ ಇದನ್ನ ಮಾಡ್ತೀನಿ, ಅದನ್ನ ಮಾಡ್ತೀನಿ, ಹಿಂಗ ಮಾಡ್ತೀನಿ, ಇಷ್ಟೆಲ್ಲಾ ಆದ್ರೂ ಅದೇ ಅಪರಾಧಿಕ ನೀವು ಹೇಳಿದ್ರಲ್ಲ ಸೆಕ್ಷನ್, ಅದೇ ಸೆಕ್ಷನ್ ಒಳಗಡೆ ಬರುತ್ತಲ್ಲ ಅದು ನೀವು ಹೇಳಿದ್ದು.
You cannot take law into your hands, you have to abide by the law.
ಹೇಳಿ sir.
ಅದಕ್ಕೆ ನಾವೇನು ಹೇಳಾಗ್ತೇವೆ, ಕೆಲವೊಂದು ಕಡೆ ಇದ್ರ ಬಗ್ಗೆ ಅರೆಸ್ಟ್ ಆಗಿದೆ. ನಮ್ಮ ಕಡೆ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಒಂದು ಸುಮೋಟೋ ಮಾಡಿ ಅವ್ರಿಗೆ ಅರೆಸ್ಟ್ ಮಾಡಿದ್ದಾರೆ. ಮಾಡಬಹುದು ಸುಪ್ರೀಂ ಕೋರ್ಟ್ ಆರ್ಡರ್. ಅದನ್ನು ನಾವು SP ಅವರು ಬರ್ಕೊಂಡಾರ, ಸೆಕ್ಷನ್ SP ಅವ್ರಿಗೆ ಕೊಟ್ಟು DC ಅವ್ರಿಗೆ ಕೊಟ್ಟು ನಿನ್ನೆನೆ. ಮುಂದಿನ ದಿನಗಳಲ್ಲಿ ಇದು ನಮ್ದು ಪ್ರೆಸ್ಸಿಂಗ್ ಇರುದೆ,
ಇದು ಎಲ್ಲೋ ಒಂದು ಕಡೆ ರಾಜಕಾರಣದ ವಾಸನೆ ಹೊಡಿತಾ ಇದೆ ಸರ್.
ಅದು ನಮ್ಗೇನು ಅನ್ನಿಸ್ತಾ ಇಲ್ಲ, ಹಂಗೇನು ಆಗಲ್ಲ. ಅದು
ಇಲ್ಲ, ಇದು ನಮ್ಮ ಹುಜೂರ್ ಮೊಹಮ್ಮದ್ ಪೈಗಂಬರ್ ಅವ್ರಿಗೆ ಯಾವನು ಹೇಳಿದ್ರೆ ಅವಂಗ ನಾವು ಬಿಡಂಗಿಲ್ಲ. ಅದರ ಸಲುವಾಗಿ ನಾವು ಮಾಡ್ತೀವಿ, ಅದರ ಸಲುವಾಗಿ ನಾವು ಜೀವ ಕೊಡ್ತೀವಿ, ಅದಕ್ಕೆ ಏನು ಬೇಕಾದ್ ಮಾಡ್ತೀವಿ. ನಮ್ಮ ಬೈಲಿ, ನಮ್ಮ ಅಪ್ಪಗೆ ಬೈಲಿ, ನಮ್ಗೆ ಬೈಲಿ, ಇದು ನಮ್ಮ ಹುಜೂರ್ ಮೊಹಮ್ಮದ್ ಸಲ್ಲಾ ಸಲಾಂ ಯಾವನು ಈಗ ನಮಗೂ ಬಾಯಿಗೆ ಬರ್ತೈತೆ ಅವಂಗೆ ಬೈದು. ಈಗ ಬೈದದು ಚಲೋ ಇಲ್ಲ. ರಾಡಿ ಭಾಳ ರಾಡಿ ಹೊಡಿದ್ರ ಕಲ್ಲು ಹೊಡಿತಾರ, ನಾವು ರಾಡ್ಯಾಗೆ ಜಿಗಿತೀವಿ. ಅವನ ಒಬ್ಬನೇ ರಾಡಿ ಇಲ್ಲ, ನಾವು ಅದರ ಅಪ್ಪ ರಾಡಿ ಅದೀವಿ. ನಮ್ಮ ಹುಜೂರ್ಗ ಬೈದು ನಿಮ್ಮ ಸಮಾಜ ನಿಮ್ಮ ದೇವ್ರಿಗೆ ಯಾರೂ ಬೈಬಾರ್ದು. ನಮ್ಗೆ ಬೈರಿ, ನಾ ಒಬ್ಬಂಗೆ ನಾನು ಬೈರಿ, ನಾವು ಒಬ್ಬಂಗೆ ಬೈಲಿಕ್ಕತ್ತೀನಿ. ಬಸನಗೌಡ ಯತ್ನಾಳ್ ಬೇರೆ ಸಮಾಜಗೆ ಬೇರೆ BJP ಅವ್ರಿಗೆ ಬೈಲಿಕ್ಕತ್ತಿಲ್ಲ. ಡೈರೆಕ್ಟ್ ನಮ್ಗೆ ಬೈಲಿ. ನಮ್ಮ ಹುಜೂರ್ ಮೊಹಮ್ಮದ್ ಸಲ್ಲಾ ಸಲಾಂ ಅವ್ರ ದೇಶಕ್ಕೆ ಶಾಂತಿ ಕೊಟ್ಟಾರ, ಜಗತ್ ಪೂರ.
ಪ್ರಶ್ನೆ ಏನಂದ್ರ hameed mushrif ಅವರ, ನೀವು ಒಂದು ಏನು ಬೈಲಿಕತ್ತಾರ ಅವರು, ನೀವು ಅವ್ರಿಗೆ ಬೈತೀರಿ, ಅವ್ರು ನಿಮಗ್ ಬೈತಾರ, ಇದೇ ಆಗೋಯ್ತು.
ಹಾ ಹೇಳ್ರಿ,
ಇಂಪ್ಯಾಕ್ಟ್ ಏನು? ಬೈದವರನ್ನ ಶಿಕ್ಷೆ ಏನು? ಬೈದವರನ್ನ ಯಾವ ರೀತಿ ನೀವು ಹತೋಟಿಯಲ್ಲಿ ಇಟ್ಟಿರಿ?
ಶಿಕ್ಷೆನೂ ಮಾಡಬೇಕು.
ಅಲ್ಲಲ್ಲ, ಬರೀ ನೀವು ಮನವಿ ಮಾಡ್ಕೊಳ್ಳೋದಾಯ್ತು. ಇಷ್ಟು ಸಲ ನೀವು
ಮನವಿನೇ ಮಾಡ್ಬೋದ್ರಿ, ನಾನು ಹೋಗಿ ಅವ್ನಿಗೆ ಅರೆಸ್ಟ್ ಮಾಡ್ಲಿಕ್ಕೆ ಬರ್ತೀನಿ.
ಇಲ್ಲ, ಅದು ಏನಾಗ್ಯಂದ್ರಿ
ಹಂಗಲ್ಲ, ನೀವು ಪ್ರೆಷರ್ ಏನ್ ತಂದಿದ್ದೀರಿ ಹೇಳಿ? ಬರೀ ಮನವಿ ಮಾಡ್ಕೊಳ್ತೀರ, ಅದಕ್ಕೆ ಉತ್ತರ ಅಂದ್ರ ಅವ್ರ ಅದನ್ನೇ ಗೊತ್ತಿದೆ ಅವ್ರಿಗೆ.
ಇಲ್ಲ, ಇದೇ ಪ್ರೆಷರ್ ನಮ್ಮ ಹೋರಾಟ
ಅವ್ರು ಯಾಕೆ ಬೈತಾ ಇದಾರೆ ಅಂತಂದ್ರೆ ಇಲ್ಲಿ ಹೊಂದಾಣಿಕೆ ಇದೆ ಅಂತಕ್ಕಂತ ಒಂದು ಸಂಶಯ ಕಾಣುತ್ತಲ್ಲ ಸಾರ್ವಜನಿಕರಿಗೆ.
ಇಷ್ಟು ದೊಡ್ಡ ಪ್ರಮಾಣದ ನಮ್ಮ ಅವರ ಇಲ್ಲ ಇಲ್ಲ
ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ ಇದನ್ನ.
ನೋಡಿ ನೋಡಿ
ಇಲ್ರಿ ಸರ,
ಸರ್, ಆಮೇಲೆ ಪ್ರತಿ ಸರ್ತಿ ನೀವೇ ಪ್ರೆಷರ್ ಮಾಡ್ತೀರಿ, ಮತ್ತೆ ಮುಖಂಡರು ಮತ್ತೆ ಬೇರೆ ಯಾರು ಇಲ್ಲ, ನೀವು ರಾಜಕೀಯ ಮಾಡತ್ತ ಅವ್ರ ಮೇಲೆ ಆರೋಪ.
ಓ ಸಾಹೇಬ್ರ, ಮುಸ್ಲಿಂ ಲೀಡರ್ ಅದಾನ್ರಿ, ರಾಜಕೀಯದು ಬೆಂಕಿ ಹಚ್ಚಿರಿ. ನಾ ಫಸ್ಟ್ ಮುಸಲ್ಮಾನ, ಫಸ್ಟ್ ನಾ ಮುಸಲ್ಮಾನ, ರಾಜಕೀಯ ನಾ ಮಾಡೋದು ಬಸನಗೌಡ ಒಬ್ಬನ್ ಕೂಡ, ಉಳ್ಕಿದ್ ಹಿಂದೂ ಮಂದಿ ಕೂಡ ಅದು ಯಾರು ಕೂಡ ಮಂದಿ ಇಲ್ಲ, BJP ಮಂದಿ ಕೂಡ ಇಲ್ಲ.
ನೀವು ರಾಜಕೀಯ ಮಾಡತ್ತೀರ ಅಂತ ಅವ್ರು ನಿಮ್ಮ ಮೇಲೆ ಆರೋಪ ಮಾಡ್ತಾರೆ.
ಅವ ನಮ್ಮ ಮಂದಿಗೆ ಬೈತಾನ, ನಾ ಅವಂಗೆ ಬೈತೀನಿ. ನಾ ಮತ್ತು ರಾಜಕೀಯ, ನನ್ನ ರಾಜಕೀಯ ಒಂದು ಕಡೆ ಬೆಂಕಿ ಹಚ್ಚಿರಿ. ಫಸ್ಟ್ ನಾ ನಮ್ಮ ಹುಜೂರ್ ಮೊಹಮ್ಮದ್ ಸಾಸಲಂ ಬಿಟ್ರೆ ನಾವು ಯಾರಿಗೂ ಬಿಡಂಗಿಲ್ಲ. ನಾವ್ರ
ನಿಮ್ ಜೊತೆ ಮತ್ತೆ ಇತರೆ ಮುಖಂಡರು ಇಲ್ಲ, ನೀವೇ ಪ್ರತಿನಿಧಿ.
ಎಲ್ಲ
ಊರ ಈಗ ನಾಳೆಗೆ ಬರ್ರಿ, ಎಷ್ಟು ಮಂದಿ ಕರ್ಕೊಂಬರುದು?
ಬರಲ್ಲ.
ಪ್ರೆಸ್ ಒಳಗೆ
ಇಲ್ಲ ಇಲ್ಲ ಇಲ್ಲ, ಒಂದ್ ನಿಮಿಷ. ಹಂಗಾರೆ ಇತರ ಮುಖಂಡ್ರು ಯತ್ನಾಳ್ ಕೂಡ ಅದಾರ ತಿಳ್ಕೊಂಡ್ರೆ ನೀವು? ಹಾ, ಇತರ ಮುಖಂಡ್ರು ಯತ್ನಾಳ್ ಜೊತೆ ಅದಾರ ತಿಳ್ಕೊಂಡ್ರಿ, ಅವ್ನ್ ಬೆಂಬಲ ಮಾಡ್ಯಾರ ಅವ್ರು ಯಾರೇ?
ಏನು ಯತ್ನಾಳ್ ಹಿಂದದಾರೇನವ್ರು
ಏನ್ ಹೆಂಗಾಗಿದೆ ಗೊತ್ತೇನ್ರಿ, ಸಾರ್ವಜನಿಕರಲ್ಲಿ ರೋಷ ಹೋಗಿದ್ದಾರೆ.
ಹಂಗಿರುದಿಲ್ಲ. ಎಲ್ಲ ಪ್ರೆಸ್ ಮೀಟ್ ಮಾಡಿದ್ರೆ ಎಲ್ಲ ತಂದೆನ 20 100 ಮಂದಿ ತಂದು ಕೂಡ್ಸಿರ್ತದ. ಇಲ್ಲಿ ಯಾರು ಪ್ರಮುಖ ಕಮಿಟಿ ಮಾಡ್ಯಾರ, ಒಂದ್ ಜಾಯಿಂಟ್ ಕಮಿಟಿ ಅಂತ ಮಾಡ್ಯಾರ.
ಆಗುದು ಸರ್, ಅದು ಆದ್ರೆ
ಏನ್ ಹಂಗಾರ ಇಲ್ಲಿ ಜಾಯಿಂಟ್ ಕಮಿಟಿ ಮಾಡಿರ್ತಾರ.
ಮತ್ತ ನಾ ಇಲ್ದ ಯಾರು ಮಾಡ್ಬೇಕ್ರಿ?
ನಾವೆಲ್ಲ ಇಡೀ
86,000 ಓಟ್ ತಗೊಂಡಿನಿ, ಮತ್ತ ನಾ ಇಲ್ದ ಏನ್ ಬೇರೆಯವ್ರು ಬಂದ್ ಮಾಡ್ತಾರ? ನಮ್ ಗುರುಗಳ ಕುಂದರ್ಸಲಿ ರೀ ಬಂದ.
ಇಡೀ ನಮ್ಮ ಬಿಜಾಪುರ ಜಾಯಿಂಟ್ ಆಕ್ಷನ್ ಕಮಿಟಿ ಅಂತ ಹೇಳಿ ನಾವು ಒಂದು ಕಮಿಟಿ ಮಾಡಿದ್ದೀವಿ.
ಒಂದ್ ಪ್ರತಿನಿಧಿ ಇರ್ತಾರ ಅಷ್ಟೇ.
ಆ ಕಮಿಟಿನ್ಯಾಗ ಎಲ್ಲಾ ಬಿಜಾಪುರದ ಎಲ್ಲಾರು ನಮ್ಮ ಇಡೀ ಎಲ್ಲಾ ಸಮಾಜದವರು ಆ ಜಾಯಿಂಟ್ ಕಮಿಷನ್ಯಾಗ ಅದಾರ, ಎಲ್ಲಾರು ಅದಾರ ಆ ಕಮಿಟಿನ್ಯಾಗ. ಈಗ ನಾವು ಪ್ರೆಸ್ ಮೀಟ್ ಮಾಡ್ಬೇಕಂದ್ರೆ ಏನ, ಅವು ಎಲ್ಲಾ 152 ಜಮಾತ್ ಮಂದಿ ಅದಾರ, ಅವ್ರ ಎಲ್ಲಾರು ತಗೊಂಡು ಬಂದ್ ಮಾಡಕ್ ಆಗಂಗಿಲ್ಲ.
ಈಗ ನಿನ್ನೆ ಜಿಲ್ಲಾಧಿಕಾರಿ ಆಫೀಸ್ ಒಳಗೆ 50-60 ಜನ ಇದ್ರು, ಎಲ್ಲ ಪ್ರಮುಖರೇ ಬಂದಿದ್ರು. ಅದರಲ್ಲಿ ಪ್ರೆಸ್ ಮೀಟಿಂಗ್ ಮತ್ತೆ ತಂದು ಎಲ್ಲ ಜಾತ್ರೆ ಮಾಡಿರ್ತದ. ಅದ್ರಾಗ ನಿನ್ನೆ.
2-3.